ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು ಮೂವತ್ತೊಂಬತ್ತು ಮೃತದೇಹಗಳಿವೆ. ಸೊ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದುವರೆಗೆ ಮೂವತ್ತೊಂಬತ್ತು ಮೃತದೇಹಗಳು. ಸರ್ಕಾರಿ ಆಸ್ಪತ್ರೆ ವೈದ್ಯೆ ಸುಗಂತಿ ರಾಜ್ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಇಬ್ಬರು ವೆಂಟಿಲೇಟರ್ನಲ್ಲಿದ್ದಾರೆ, ಅವರ ಸ್ಥಿತಿ ಬಹಳ ಗಂಭೀರವಾಗಿದೆ ಅಂತ. ಇನ್ನು ಐವತ್ತು ಮಂದಿಗೆ ಚಿಕಿತ್ಸೆ ನೀಡಲಾಗ್ತಿದೆ, ಅವರು ಸ್ವಲ್ಪ ನಾರ್ಮಲ್ ಆಗಿದ್ದಾರೆ. ಒಂದಿಬ್ಬರ ಪರಿಸ್ಥಿತಿ ಸ್ವಲ್ಪ ಕ್ರಿಟಿಕಲ್ ಆಗಿದೆ. ಮಧ್ಯಾಹ್ನದೊಳಗೆ ಮರಣೋತ್ತರ ಪರೀಕ್ಷೆಯನ್ನು ಮುಗಿಸ್ತೇವೆ, ಬಳಿಕ ಮೃತರ ಕುಟುಂಬದವರಿಗೆ ಹಸ್ತಾಂತರ ಮಾಡಲಾಗುತ್ತೆ ಮೃತದೇಹಗಳನ್ನ ಅಂತ ಹೇಳಿದ್ದಾರೆ.
Total number of dead bodies we received is thirty-nine and inpatient number fifty-two. Only two patients are critical on ventilator. fifty-two only, fifty-two only. Two patient, only two patients are in critical condition on ventilator. Others are okay. Before afternoon, definitely we will send all the bodies, post, uh, finish the postmortem and send the bodies. So uh, accommodation, food and other things have been arranged by the government. So there won't be no problem. Total number of dead.
ಇನ್ನು ಕಾಲ್ತುಳಿತದಲ್ಲಿ ಉಸಿರು ಚೆಲ್ಲಿದಂಥ ಪುಟ್ಟ ಪುಟ್ಟ ಮಕ್ಕಳು, ಮಗುವಿನ ಮೃತದೇಹ ಹಿಡಿದು ತಂದೆಯ ಗೋಳಾಟ, ಕರಳು ಹಿಂಡುವಂತಿದೆ ಆಸ್ಪತ್ರೆಯಲ್ಲಿನ ಘೋರ ದೃಶ್ಯ. ನಿನ್ನೆಯ ದುರಂತದಲ್ಲಿ ಮಗುವಿನ ಮೃತದೇಹ ಹಿಡಿದು ತಂದೆಯ ಗೋಳಾಟ. ತಂದೆ ಗೋಳಾಟದ ದೃಶ್ಯವನ್ನು ನೋಡಿ ವೈದ್ಯರು ಕೂಡ ಕಣ್ಣೀರು ಹಾಕಿದ್ದಾರೆ. ಎರಡು ವರ್ಷದ ವಿಷ್ಣು, ನಾಲ್ಕು ವರ್ಷದ ಸಾಯಿ ಜೀವ ಇಬ್ಬರು ಕೂಡ ಸಾವನ್ನಪ್ಪಿರೋದು. ಪುಟ್ಟ ಮಕ್ಕಳು ಸೇರಿದ ಹಾಗೆ ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಟಿವಿ ನೈನ್ ಮುಂದೆ ಘನಘೋರ ದುರಂತವನ್ನ ಬಿಚ್ಚಿಟ್ಟಂತ ಕನ್ನಡಿಗ ಮಗುವನ್ನ ಎತ್ಕೊಂಡು ಹೋಗೋದನ್ನ ನಾನೇ ಕಣ್ಣಾರೆ ನೋಡಿದೆ. ಕಾಲ್ತುಳಿತದಲ್ಲಿ ಬಾಲಕಿ ಮುಖ ಊದ್ಕೊಂಡಿತ್ತು ಅಂತ ಟಿವಿ ನೈನ್ಗೆ ಬೆಂಗಳೂರಿನ ಮಾಂಗಿಲಾಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹತ್ತು ವರ್ಷದ ಬಾಲಕಿ ಸಾವನ್ನ ಕಣ್ಣಾರೆ ಕಂಡೆ.
ಆ್ಯಕ್ಚುಲಾಗಿ ಈ ಪ್ರೋಗ್ರಾಮ್ ಒಂದು ತ್ರೀ ಓ ಕ್ಲಾಕ್ ನಡೆಯುತ್ತಾ ಇರ್ತದೆ, ತ್ರೀ ಓ ಕ್ಲಾಕ್ ನಡೆಯುತ್ತಾ ಇರ್ತದೆ. ವಿಜಯ್ ಅವರು வர்றது ಲೇಟ್ ಆಯಿತು, ಅದಕ್ಕೆ ಈ ಪ್ರಾಬ್ಲಮ್ ಕೊಂಚ ಕೊಂಚ Crowd ಜಾಸ್ತಿ ಆಯಿತು. ಮೊತ್ತ more than forty thousand people ಇಲ್ಲಿ ಬಂದಿದ್ದಾರೆ. ಅವರು வரும்போது ಸೇಫ್ಟಿ ಸೇಫ್ಟಿ ಏನು ಮಾಡಿಲ್ಲ. ತ್ರೀ ಓ ಕ್ಲಾಕ್லாம் ಬಿಸಿಲು ಜಾಸ್ತಿ. ಅವರು ಏನಾಯ್ತು, ಸೇಫ್ಟಿ ಕೊಂಡು ಬಂದ ಇದು ಈ ಪ್ರಾಬ್ಲಮ್ ಇಷ್ಟು ನಡೀತೇ ಇಲ್ಲ. ಅವರು ಜನ ಬಗ್ಗೆ ತಪ್ಪು. ಈ ಚಿಲ್ಡ್ರನ್ಲ ಇಷ್ಟು ಈ ಹೈಟ್ಲಿಂದ ನೋಡಬೇಕು. ಅವ್ರು ಬಂದಿದ್ದಾರೆ ಅನ್ನಕ ಟಿ ವಿಲೂ ನೋಡ್ಬೋದು, ಸ್ಕ್ರೀನ್ಲ ಬೇರೆ ಅದ ಮೇಲೆ ನೋಡ್ಬೋದು. ಡೈರೆಕ್ಟಾಗಿ ನೋಡಿ ಏನಾಗುತ್ತೆ ಹೇಳಿ. ಚಿಲ್ಡ್ರನ್ಲ ಬರಬಾರ್ದನ್ನು ಹೇಳಿದ್ದಾರೆ, ஆனால் ಚಿಲ್ಡ್ರನು ಬಂದಿದ್ದಾರೆ, ಡಿಸೀಸ್ ಉಳ್ಳವರು ಬಂದಿದ್ದಾರೆ. ಜನ ಜಾಸ್ತಿ ಆಯ್ತನಕ ಇವರು Crowd ಹಂಗೇ ಬಂದಿದ್ದಾರೆ. ನಾ ಆ ಬಾಲ್ಕನಿಂದ ನೋಡಿದೆ ನಾನು ಅಷ್ಟೇ. ಇಲ್ಲ ಇದೆಲ್ಲ ಕೂತಿದ್ದಾರೆ, ಇದರಿಂದ ಬಾಲ್ಕನಿ ಎಲ್ಲ ಕೂತಿದ್ದಾರೆ. ಅದೇ ತೊಂದರೆ ಜಾಸ್ತಿ ಆಯ್ತು. ಅವರು ಅವರು ಜಸ್ಟ್ ಮೂವ್ ಆಗ್ಬೋದು, ಎಲ್ಲ ಜನಗಾರ அப்படியே ಹೋಗಿ ತಟ್ಟಿ ಕೂವಾಡ್ತಾರೆ. ಇದು ಅವರು ನೋಡೋಕ್ಕೆ ಬಂದಿದ್ದ ಕೂಟ ಸರ್, ಬೇರೆ ಏನಿಲ್ಲ ಸರ್. ಅದು ಒಂದು ಪಾರ್ಟಿ ವೈಸ್ ಬಂದದ್ದು, ಇದು ಜನ ಬಂದಿದ್ದು ಹೌದಾ ಸರ್?
ವಿಜಯ್ ಅವರು ಅಂದ್ರೆ ಘಟನೆ ಆಗಿದ ತಕ್ಷಣನೇ ಅಂದ್ರೆ ಅವರು ಇಲ್ಲಿ ಘಟನೆ ನೋಡಿದ್ರ? ಸೊ ಅವ್ರು ಏನಾದ್ರು ಇಲ್ಲಿ ನಿಮಗೆ ರಿಯಾಕ್ಟ್ ಮಾಡಿದ್ ಗೊತ್ತಾಯ್ತಾ ಹೇಗೆ ಅನ್ನುವಂಥದ್ದು?
ಇಲ್ಲ ಸರ್, ಅದು Crowd ಅವ್ರಿಗೂ ಗೊತ್ತಿಲ್ಲ ಸರ್. ಇಷ್ಟು ಆಗೋನು ಅವ್ರಿಗೂ ಗೊತ್ತಿಲ್ಲ ಸರ್. ಫಸ್ಟ್ ಇದು ಅವರು ಒಂದು ಏದೋ ಸಮಥಿಂಗ್ ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡಿ ಅವರು ಸ್ವಲ್ಪ ಮೂವ್ ಮಾಡಿದ್ದಾರೆ, ಜನ ಎಲ್ಲ ಫಾಲೋ ಮಾಡಿದ್ದಾರೆ ಸರ್. ಅದೆಲ್ಲ ಬಂದು ಇದು ಇಷ್ಟು ಪ್ರಾಬ್ಲಮ್ ಸರ್.
ಇದು ಇಲ್ಲಿನ ಪ್ರತ್ಯಕ್ಷದರ್ಶಿಗಳ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ರಮೇಶ್ ಬಾಬು ಅನ್ನುವಂಥವ್ರು ಹೇಳ್ತಾ ಇರುವಂಥದ್ದು. ನಿನ್ನೆ ಅಂದ್ರೆ ವಿಜಯ್ ಅವರು ಬಂದ್ರು, ಏಕಾಏಕಿ ಜನರ ದಟ್ಟಣೆ ಹೆಚ್ಚಾಯ್ತು. ಸೊ ನೀರು ಕೊಡಿ ಅನ್ನುವಂಥದ್ದನ್ನು ಕೇಳ್ತಾ ಇದ್ರು, ಜೊತೆಗೆ ಸೇವ್ ಮಾಡಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಸೊ ಈ ರೀತಿಯಾಗಿ ಘಟನೆ ನಡೀತು ಅನ್ನುವಂತಹ ಮಾತುಗಳನ್ನ ಟಿವಿ ನೈನ್ ಜೊತೆ ಹೇಳ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನರೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, Karur.